ಯಾಕಪ್ಪ ಅಂದ್ರೆ ಇವತ್ತು ಏನು ಇವತ್ತು ಈ ದೇಶದಲ್ಲಿ ಎಲ್ಲರೂ ಅನ್ನ ಹಾಲು ತಿಂತಕ್ಕಂಥವ್ರೇ, ವಿಷ ತಿಂತಕ್ಕಂಥವ್ರು ಯಾರು ಇಲ್ಲ. ಇವತ್ತು ನೀವೇನು ಬೇಕಾದರೂ ಏನು ಮಾತಾಡಿದ್ರು ನಡೀತದೆ ಅಂತ ಹೇಳ್ಬಿಟ್ಟು ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ದಯವಿಟ್ಟು ಸ್ವಲ್ಪ ತಗ್ಗಿ ಬಗ್ಗಿ ನಡೆದ್ರೆ ತುಂಬಾ ಉತ್ತಮ. ಪ್ರದೀಪ್ ಈಶ್ವರ್ ಜೊತೆಯಲ್ಲಿ, ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ನಾವೆಲ್ಲ ಧೀಮಂತವಾಗಿ ನಿಲ್ತೀವಿ.
ನಮ್ ಪ್ರದೀಪ್ ಈಶ್ವರ್ ಆ ದಂಧೆ ಮಾಡ್ತಾ ಇಲ್ಲ. ಆ ದಂಧೆ ಮಾಡಿದ್ದಿದ್ರೆ ರಾಜ್ಯ ಬಿಟ್ಟು ಹೋಗ್ಬೋದು, ದೇಶ ಬಿಟ್ಟು ಹೋಗ್ಬೋದು.
ಸಚಿವರಾಗಿದ್ದ ವೇಳೆ ಜವಾಬ್ದಾರಿ ಸಚಿವ ಶಾಸಕರಾಗಿ ನಿಮ್ಗೆ ಜವಾಬ್ದಾರಿ ಇರ್ಲಿಲ್ವಾ? ಅಲ್ಲಿ ಮಾಡೋಕ್ ಯೋಗ್ಯತೆ ಇತ್ತಾ? ಮೆಡಿಕಲ್ ಕಾಲೇಜು ಯಾರಿಗೆ ಉಪಯೋಗವಾಗ್ತಿದೆ? ಈಗ ಹೂವಿನ ಮಾರುಕಟ್ಟೆ 40 ಎಕರೆ ಪ್ರದೇಶದಲ್ಲಿ ನಗರಕ್ಕೆ ಹೊಂದ್ಕೊಂಡಿದೆ. ಇದರಿಂದ ರೈತರಿಗೆ ಉಪಯೋಗವಾಗಲಿದೆ ಅಂತ ತಿಳಿಸಿದ್ರು.
ಭುಜದ ಮೇಲೆ ಕೈ ಹಾಕೊಂಡ್ರೆ, ಏ ಅವನು ಬಂಜಿಗ ಯಾರ್ಗೆ ಹೇಳ್ದ ಈ ಮಾತು? ಪ್ರಭುಶಂಕರ್ ಹೇಳಿದಾನೆ. ಪ್ರಭುಶಂಕರ್ ನನ್ನ ಸ್ನೇಹಿತ DYSP. ಆ ಸೇರ್ಸ್ಬೇಡಿ ಅಂತ ಹೇಳಿದಾನೆ. ನಾನಲ್ವ ನಿಜವಾದ ನೀನು, ನೀನು, ನಾನಲ್ಲ ಕಣೋ.
ಏನೋ ಮೆಡಿಕಲ್ ಕಾಲೇಜು ಯಾರಿಗೆ ಉಪಯೋಗ ಇದೆ? ಯಾರನ್ನ ಉದ್ಧಾರ ಮಾಡೋಕೆ ಅಲ್ಲಿ ಮೆಡಿಕಲ್ ಕಾಲೇಜು ಮಾಡಿದ್ದೀರಾ? ಅಲ್ಲಿ ಆಸ್ಪತ್ರೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮಿಂದ ಇವತ್ತು 300 ಕೋಟಿ ಲಾಸ್ ಆಗಿದೆ. ಯಾರ್ ದುಡ್ಡದು? ನಿಮ್ಮನೆಯ ಪಕ್ಕದಲ್ಲಿ ಮಾಡೋಕೆ ಹೊರಟಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ಅಂದಿನ ಸಚಿವ ಸುಧಾಕರ್ ಜಿಲ್ಲೆಗೆ ಕೆಲಸ ಮಾಡಿದ್ರ ಅಥವಾ ಕೇವಲ ಪೆರೆಸಂದ್ರಕ್ಕೆ ಮಾತ್ರ ಕೆಲಸ ಮಾಡಿದ್ದೀರಾ ಅಂತ ಕಿಡಿಕಾರಿದ್ರು.
ನಮ್ ಪ್ರದೀಪ್ ಈಶ್ವರ್ ಆ ದಂಧೆ ಮಾಡ್ತಾ ಇಲ್ಲ. ಆ ದಂಧೆ ಮಾಡಿದ್ದಿದ್ರೆ ರಾಜ್ಯ ಬಿಟ್ಟು ಹೋಗ್ಬೋದು, ದೇಶ ಬಿಟ್ಟು ಹೋಗ್ಬೋದು. ನಿಜವಾದ ರಾಜ್ಯ ದೇಶ ಯಾರು ಬಿಟ್ಟು ಕಳಿಸ್ತೀಯ ಅಂದ್ರೆ ಆ ದಂಧೆ ಮಾಡಿಸ್ತಾ ಇರ್ತೀಯಲ್ಲ, ಗೊತ್ತಾದ್ರೆ ಅಯ್ಯೋ, ಗೊತ್ತಾದ್ರೆ ಅಯ್ಯೋ ಅಂತ. ಇವತ್ತು ಬಂತಲ್ಲ ನಂದಿನ ಬೆಟ್ಟದಲ್ಲಿ ಮಾಜಿ ಮುಖ್ಯಮಂತ್ರಿಗಳದ್ದು ಬಹಿರಂಗ ಆಗ್ತಾ ಇದೆಯಲ್ಲ, ಕೋರ್ಟ್ಗೆ ಹೋಗಿದಾರಲ್ಲ, ಹೈಕೋರ್ಟ್ಗೆ ಸ್ಟೇ ತಗೊಂಡ್ ಬರಕ್ಕೆ ಯಾರನ್ನ ಕಳಿಸಿದ್ದೆ ಅಪ್ಪ ಸುಧಾಕರ? ನಿನ್ನ ದಂಧೆ ಏನು ಅಂತ ಇಡೀ ಪ್ರಪಂಚಕ್ಕೆ ತೆರೆದು ಪುಸ್ತಕ ನಿನ್ ದಂಧೆ. ನೀನು ಹೆಂಗೆ ಸಂಪಾದನೆ ಮಾಡಿದೀಯಾ, ಯಾವ ತರ ಸಂಪಾದನೆ ಮಾಡಿದೀಯಾ? ಈಗ ನೀನು DNA check ಮಾಡ್ಬೇಕು ಅಂತ ಹೇಳ್ತೀಯ. 7 3 21, 3 7 21, ನಾವು 4 14 1. ಇದು ಅಂದ್ರೆ ಏನಂದ್ರೆ ಅರ್ಧ DNA. ಈಗ ಉಪಾಧ್ಯಕ್ಷರು ಅಧ್ಯಕ್ಷರಾಗಿದ್ದಾರಲ್ಲ ಮಹಾನಗರ ನಗರಸಭೆಯಲ್ಲಿ, ಅವ್ರದ್ದು ನಿಮ್ಮಪ್ಪಂದು ತಗೊಂಡು ಹೈದರಾಬಾದ್ಗೆ ಹೋಗಿ DNA check ಮಾಡಿ ಇದೇ ಸಿಲ್ಗಟ್ ಸರ್ಕಲ್ ಅಲ್ಲಿ ಇಡೀ CHIKKABALLAPURAಕ್ಕೆ ಅವತ್ತು ಬಂದ್ ಮಾಡ್ಸೋಣ. ಇಡೀ CHIKKABALLAPURA ಬಂದು ನೋಡ್ಲಿ ಎಲ್ಲಾ ಡಾಕ್ಟರ್ಗಳು. ಯಾಕಂದ್ರೆ ನೀನು ಸಾಧ್ಯಲ್ಲ ಹುಟ್ಟಿದ್ದು, ಬೇರೆ ಸಂದರ್ಭದಲ್ಲೆಲ್ಲ ಹುಟ್ಟಿದ್ದು, ನೀನು ಹುಟ್ಟಿದ್ದು ಫಾರಿನ್ ಅಲ್ಲೇ. ಯಾಕಂದ್ರೆ ಫಾರಿನ್ ಬಿಸ್ನೆಸ್ ಬಹಳ ಮಾಡ್ತೀಯ, ಚೆನ್ನಾಗ್ ಮಾಡ್ತೀಯ. ಆ ಫಾರಿನ್ ಬಿಸ್ನೆಸ್ ಅಲ್ಲೇ ನಿನ್ಗೆ ಇವತ್ತು ಕೋಟಿಗಟ್ಟಲೆ ಬರ್ತಾ ಇರೋದು. ನೀನು ಶ್ರೀಲಂಕಾದಲ್ಲಿ ಏನ್ ಮಾಡ್ದೆ, ಇನ್ನೊಂದ್ರಲ್ಲಿ ಏನ್ ಮಾಡ್ದೆ, ಎಲ್ಲ ಗೊತ್ತು. ಯಾಕಂದ್ರೆ ಇದೆಲ್ಲ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದ್ರೆ, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕಾಂಗ್ರೆಸ್ ಅಲ್ಲಿ. ಸುಧಾಕರ್ಗೆ 70 ಲಕ್ಷ ನಾನು ಖರ್ಚು ಮಾಡಿ ಅವನ ಕಡೆಯಿಂದ 70 ಪೈಸೆ ಆದಾಯ ಇಲ್ದಿರ ನಾನು ಹಿಂದೆ ಬಂದಿರೋದು.
ಅಲ್ಲಿ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಕೆ ಮಾಡಿದ್ರೆ ಅಲ್ಲಿ ಆಸ್ಪತ್ರೆ ಮಾಡೋ ಅವಶ್ಯಕತೆ ಇಲ್ಲ. ಇದೇ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಕೆ ಮಾಡಿದ್ರೆ ಸರ್ಕಾರಕ್ಕೆ 300 ಕೋಟಿ ಉಳಿತಾ ಇತ್ತು. ಆದ್ರೆ ಯಾರ ಸ್ವಾರ್ಥಕ್ಕೆ ತೆವಲಿಗೆ ಅಲ್ಲಿ ಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡಿದ್ರಿ? ಅಲ್ಲಿಗೆ ಚಿಕಿತ್ಸೆ ಪಡೆದುಕೊಳ್ಳೋಕೆ ಯಾರು ಹೋಗ್ತಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
35ನೇ ಸರ್ವೆ ನಂಬರ್ ಪಂಡಳ್ಳಿ ಹತ್ರ 21 ಎಕರೆ ನಾನೇ ಖುದ್ದು ಕುಂತ್ಕೊಂಡು JCBಗಳಿಗೆ ಇಂಗಡಿಸಿ ಇದು ಮಾಡಿದ್ರಿ. ನೀವು ಕೊಟ್ಲ ನಿವೇಶನ? ಕೊಳ್ಳಿಲ್ಲ. ಆ ಲ್ಯಾಂಡ್ ಅಲ್ಲೇ ಬಿದ್ದಿದೆ. 16ನೇ ಸರ್ವೆ ನಂಬರ್ ಜಡಲತಿಮ್ಮನಹಳ್ಳಿ, ಅಲ್ಲಿ ಕೆಲವರು ನಿಮ್ಮವರೇ ಮುಖಂಡರು ಕಬಳಿಸಿದ್ರು ಕಳವಾರದವರು ಅಂತ. ಅದನ್ನ ಪಾಪಾಗ್ನಿ ಹತ್ರ ಅದನ್ನ ನಿವೇಶನ ಮಾಡಿ ಕಂಜನಹಳ್ಳಿ ತಿಪ್ಪೇನಹಳ್ಳಿಗೆ ಅವ್ರಿಗೆಲ್ಲ ಸಾರ್ವಜನಿಕರಿಗೆ ಹಂಚಿಕೆ ಮಾಡೋಣ ಅಂತ ಹೇಳಿದ್ವಿ. ನೀವು ಮಾಡಿದ್ರ? ಅದನ್ನು ಕಬಳಿಕೆ ಮಾಡಿದ್ರಿ. ಆಮೇಲೆ ತುಣುಕಲಹಳ್ಳಿ ಹತ್ರ 8 ಎಕರೆ ಜಮೀನು, ಆ ಸರ್ಕಾರಿ ಜಾಗಗಳೆಲ್ಲ ನಾವೇ ತೋರಿಸಿದ್ದು. 85ನೇ ಸರ್ವೆ ನಂಬರ್, 94ನೇ ಸರ್ವೆ ನಂಬರ್, 61ನೇ ಸರ್ವೆ ನಂಬರ್ ಕೊಲ್ಮನಹಳ್ಳಿ ಹತ್ರ ಅಲ್ಲಿ ಎಲ್ಲ ನಿವೇಶನ ಮಾಡೋಣ ಅಂತ ಕೆಲವೆಲ್ಲ ನಾವು ಕೊಟ್ಟಿವಿ. ಮೆಡಿಕಲ್ ಹತ್ರ ಎಲ್ಲ ನೀವು ಮಾಡಿದ್ರ? ಮಾಡಲಿಲ್ಲ. ಡೂಪ್ಲಿಕೇಟ್ ಹಕ್ಕುಪತ್ರಗಳು ಕೊಟ್ರಿ, ನಿಮ್ಗೆ ಬೇಕಾದವರಿಗೆಲ್ಲ ಭೂಮಿಗಳು ಕಬಳಿಕೆ ಮಾಡಿದ್ರಿ. ಇಂಥ ಕೆಲಸಗಳು ಮಾಡಿದ್ರಿ. ಏನೋ ನಿಮ್ಗೆ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಎಲ್ಲರ ಮೇಲೆ ನೀವು ಕೇಸ್ ಹಾಕ್ತಿದ್ರಿ. ಕೇಸ್ಗಳು ಹಾಕ್ಸಿ ಎಲ್ಲರನ್ನು ಜೈಲು ಕಳಿಸೋದಕ್ಕೆ ಹೇಳಿದ್ರು. ಆ ಭಯಭೀತರಾಗಿ ನಿಮ್ ಜೊತೆಯಲ್ಲಿದ್ದಾರೆ. ಧೈರ್ಯವಾಗಿರೋ ಅವರು ಎಲ್ಲರನ್ನು ಕಾಂಗ್ರೆಸ್ ಅಲ್ಲಿ ಇದ್ದೀವಿ, ನಮ್ಮ MLA ಬೆನ್ನಿಂಭಾಗ ಇದೀವಿ ನಾವು. ಇಂಥ ಕೆಲಸಗಳು ಮಾಡಕ್ ಹೋಗ್ಬೇಡಿ. ಏನೋ.